ನಾನ್ ತವರಕೆರೆ ಪಂಚಾಯತಿ ಅಧ್ಯಕ್ಷ ಕವಿತಾ ಇವತ್ತೇನು ನಾವು ಒಂಬತ್ತನೇ ತರ ಒಂದ್ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಪಂಚಾಯತಿ ಓಪನಿಂಗ್ ನ ಇಟ್ಕೊಂಡಿದ್ವಿ ತುಂಬಾ ಖುಷಿಯ ವಿಷಯ ಯಾಕಂತಂದ್ರೆ ಇಂಥ ಬಿಲ್ಡಿಂಗ್ ನಾವು ಸುತ್ತಮುತ್ತ ಎಲ್ಲೂ ನೋಡಿರಕ್ಕಿಲ್ಲ ಗ್ರಾಮ ಪಂಚಾಯಿತಿನ ಇದು ನಾವು ಸಿಟಿಗಳಲ್ಲಿ ಮತ್ತೆ ಇದು ಮಿನಿ ವಿಧಾನಸೌಧ ತರ ಇದೆ ನೋಡ್ಬೇಕಂದ್ರೆ ಆ ನಾವು ಎಷ್ಟೆಷ್ಟೋ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ವಿ ನಾವು ಜನ ಸಹ ಇದಕ್ಕೆ ತುಂಬಾ ಸಹಕಾರ ಕೊಟ್ಟಿದೀವಿ ನಾ ಈಗ ಇಪ್ಪತ್ತೊಂದನದಲ್ಲಿ ಅಚ್ಚನ ಹಂಗೆ ಅಚ್ಚನ ಹಿಂಗೆ ಹೇಳಿದ್ರೆ ಯಾವ ಪಿಡಿ ಈ ತರ ಬಿಡಿನ ಕಟ್ಟಕ್ ಆಗಲ್ಲ ನಾವ್ ಇಪ್ಪತ್ತೊಂದ್ ಜನ ಎಲ್ಲರೂ ಒಂದೇ ಅಂತ ಸಹಕಾರ ಕೊಟ್ಟಿದ್ರಿಂದ ಸರ್ ಅಂತ ನಮಸ್ಕಾರ ನನ್ನ ಹೆಸರು ಲಕ್ಷ್ಮೀದೇವಿ ಗ್ರಾಮ ಪಂಚಾಯತ್ ಸದಸ್ಯರು ತವರೇಕೆರೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಹ್ ಈ ತರ ಪೀಡಿ ನಾವು ಯಾವತ್ತು ಎಲ್ಲೂ ನೋಡಿಲ್ಲ ಈ ಈ ಶಿರಾ ತಾಲೂಕು ಮಟ್ಟದಲ್ಲಿ ಈ ತರ ಪೀಡಿ ಅಂತ ನಾವ್ ಯಾರನ್ನು ನೋಡಿಲ್ಲ ತುಂಬಾ ಚೆನ್ನಾಗೆ ನಮಗೆಲ್ಲ ಇದ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ ಮತ್ತೆ ಮತ್ತೆ ಚೆನ್ನಾಗಿ ಸುಂದರವಾಗಿ ಸಿಟಿ ಸಿಟಿ ತರ ಐತೆ ಮಿನಿ ನಾವು ಮಾಡ್ಬೇಕಣಮ್ಮ ಇಲ್ಲ ಅಂತಂದ್ರೆ ನಾವು ಗೆದ್ದು ಬಂದಿದ್ದಕ್ಕೂ ಸಾರ್ಥಕ ಆಗಲ್ಲ ಅಂತ ಹೇಳಿ ಅಂತಹ ಸಂದರ್ಭದಲ್ಲಿ ಈ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಎಲ್ಲರ ಅಭಿಲಾಷೆ ಒಂದಾಗಿತ್ತು ಆ ಸಮಯದಲ್ಲಿ ನಾನು ಮತ್ತೆ ನನ್ನ ಜೊತೆಗೆ ಕೂಡ ಉಪಾಧ್ಯಕ್ಷ ಆದಂತಹ ಸ್ನೇಹ ಪ್ರಿಯ ಶಿವ ಶಿವಣ್ಣ ಅವರು ಕೂಡ ಈ ಹೊಸ ನೂತನ ಕಟ್ಟಡಕ್ಕೆ ನಾವು ಶಂಕುಸ್ಥಾಪನೆಯನ್ನು ಮಾಡಿದ್ವಿ ಆ ತದನಂತರ ಆದಂತಹ ನಮ್ಮ ಕವಿತಾ ಮತ್ತೆ ತಿಮ್ಮಣ್ಣ ಅವರು ಅದಕ್ಕೆ ಸಹಕಾರ ಹೊಂದಿ ಇವತ್ತು ಈ ಸಮಾರಂಭವನ್ನು ಈ ಏನ್ ಕಟ್ಟಡದ ನೂತನ ಕಟ್ಟಡ ಆದಂತಹ ಕಟ್ಟಡ ಕಟ್ಟಡವನ್ನು ಇವತ್ತು ನಿರ್ಮಾಣವೊಂದ ಪೂರ್ಣಗೊಂಡಿದೆ ಆ ನಿರ್ಮಾಣವನ್ನು ಈ ಜನವರಿ ಒಂಬತ್ತನೇ ತಾರೀಕು ಅದನ್ನ ಉದ್ಘಾಟನೆ ಸಮಾರಂಭವನ್ನು ನಾನು ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕಾ ಪಂಚಾಯತ್ ಶಿರಾ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇವತ್ತು ನಿಮ್ಮೆಲ್ಲರಲ್ಲೂ ನನ್ನ ಒಂದು ಸಂತೋಷದಿಂದ ಹಂಚ್ಕೊಳ್ಬೇಕಾದಂಥ ವಿಷಯ ಏನಂದರೆ ಇದೇ ಒಂಬತ್ತನೇ ತಾರೀಕು ನಾವು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ ಯಾಕೆ ಈ ವಿಚಾರವನ್ನು ಇಷ್ಟು ಸಂತೋಷದಿಂದ ನಾನು ಹಂಚ್ಕೊಳ್ತಾ ಇದ್ದೀನಿ ಅಂದರೆ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರಿ ಕಚೇರಿಗಳು ಜನಸ್ನೇಹಿ ಕೆಲಸ ಮಾಡಬೇಕಾದ್ರೆ ಆ ಕಟ್ಟಡಗಳು ಮತ್ತು ಅಲ್ಲಿನ ಒಳ ಒಳಾಂಗಣದ ವಿನ್ಯಾಸ ಮತ್ತು ಅಲ್ಲಿನ ಆ್ಯಂಬಿಯೆನ್ಸು ಇದೆಲ್ಲವೂ ಒಂದು ಉತ್ತಮ ಗುಣಮಟ್ಟದಲ್ಲಿ ಒಂದು ಜನಸ್ನೇಹಿ ರೂಪುರೇಷೆ ಹೊಂದಿದರೆ ಅಲ್ಲಿಗೆ ಸಾರ್ವಜನಿಕರು ಅಪ್ರೋಚ್ ಮಾಡಲಿಕ್ಕೆ ಅಲ್ಲಿ ಬಂದು ಅಲ್ಲಿನ ಅಧಿಕಾರಿಗಳನ್ನ ಅಪ್ರೋಚ್ ಮಾಡಲಿಕ್ಕೆ ಅಥವಾ ಯಾವುದಾದ್ರು ಒಂದು ವೆಯ್ಟಿಂಗ್ ಪೀರಿಯಡಲ್ಲಿ ಕೂತು ಕಾಯೋದಕ್ಕೆ ಅಥವಾ ಬೇರೆ ಬೇರೆ ದಾಖಲೆಗಳನ್ನು ಅವರು ಬೇರೆ ಬೇರೆ ಶಾಖಾಧಿಕಾರಿಗಳನ್ನ ಭೇಟಿ ಮಾಡಿ ಪಡ್ಕೊಳ್ಳಲಿಕ್ಕೆ ಅಥವಾ ತಮ್ಮ ಅಹವಾಲುಗಳನ್ನ ಸಲ್ಲಿಸ್ಲಿಕ್ಕೆ ಎಲ್ಲ ರೀತಿಯ ವಿವಿಧ ಪಾರ್ಟಿಷನ್ ಸಮೇತ ಎಲ್ಲ ಸಿಬ್ಬಂದಿಗಳು ತುಂಬ ಶಿಸ್ತುಬದ್ಧವಾಗಿ ಸಿಸ್ಟಮ್ಯಾಟಿಕ್ಕಾಗಿ ಒಂದು ಪ್ಲ್ಯಾಂಡ್ ಸೆಟಪಲ್ಲಿ ಕೂತು ಕೆಲಸ ಮಾಡ್ತಾಯಿದ್ರೆ ಆ ಕಚೇರಿ ಮತ್ತು ಆ ವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಗೂ ಒಂದು ಗೌರವ ಒಂದು ವಿಶ್ವಾಸ ಒಂದು ಆತ್ಮವಿಶ್ವಾಸ ಬರ್ತದೆ ಆ ಕಾರಣಕ್ಕೆ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಎಲ್ಲೆಲ್ಲಿ ಕಟ್ಟಡದ ಅವಶ್ಯಕತೆ ಇದೆ ಅಲ್ಲಿ ಒಂದು ಉತ್ತಮ ಗುಣಮಟ್ಟದ ಹೊಸ ಹೊಸ ಆರ್ಕಿಟೆಕ್ಚರಲ್ ಡಿಸೈನ್ಸ್ ಇಟ್ಕೊಂಡು ಒಂದು ಗ್ರಾಮ ಪಂಚಾಯತಿ ಕಟ್ಟಡಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋ ಆಶಯದೊಂದಿಗೆ ನಮ್ಮ ನರೇಗಾ ಯೋಜನೆ ಹಾಗೆ ಗ್ರಾಮ ಪಂಚಾಯತಿ ಅಂತದ ಹದಿನೈದನೇ ಹಣಕಾಸು ಹಾಗೂ ಸ್ವಂತ ಸಂಪನ್ಮೂಲ ಹೀಗೆ ಯಾವ ಯಾವ ಮೂಲದಿಂದ ನಾವು ಅನು ಅನುದಾನವನ್ನು ಉಪಯೋಗಿಸ್ಕೋಬೋದು ಆ ಎಲ್ಲ ಅನುದಾನಗಳನ್ನು ಉಪಯೋಗಿಸ್ಕೊಂಡು ಉತ್ತಮ ಗುಣಮಟ್ಟದ ಗ್ರಾಮ ಪಂಚಾಯತಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾಯಿದ್ದೀವಿ ಪರ್ಟಿಕ್ಯುಲರ್ಲಿ ನರೇಗಾ ಇಸ್ ಅ ಗೇಮ್ ಚೇಂಜರ್ ಅಸ್ ನಮ್ಮ ಗ್ರಾಮೀಣ ಭಾಗದ ಅನೇಕ ಮೂಲಭೂತ ಸೌಕರ್ಯಗಳನ್ನು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ನಿರ್ಮಾಣ ಮಾಡ್ತಾಯಿದ್ದೀವಿ ಅದರ ಶಾಲಾ ಕಾಂಪೌಂಡ್ಗಳಾಗಿರಲಿ ಶಾಲಾ ಆಟದ ಮೈದಾನಗಳಾಗಿರಲಿ ಶಾಲಾ ಶೌಚಾಲಯಗಳಾಗಿರಲಿ ಅಥವಾ ನಮ್ಮ ಸಹ ಅಡಿಗೆ ಕೋಣೆಗಳಾಗಿರಲಿ ಹೀಗೆ ಅನೇಕ ವಿಧವಾದ ಗ್ರಾಮೀಣ ಮೂಲಭೂತ ಸೌಕರ್ಯವನ್ನು ನಾವು ನಮ್ಮ ನರೇಗಾ ಯೋಜನೆಯಡಿ ಕೈಗೆತ್ತಿಕೊಂಡು ತುಂಬ ಉತ್ತಮ ಗುಣಮಟ್ಟದಲ್ಲಿ ತಗೊಳ್ತಾ ಇದ್ದೀವಿ ಹಾಗೆ ಅನೇಕ ಶಾಲೆಗಳಲ್ಲಿ ಈಗ ವಾಲಿಬಾಲ್ ಕೋರ್ಟು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟು ಅದಕ್ಕೊಂದು ಕಲರ್ ಪ್ಯಾಟ್ರನ್ ಡಿಸೈನ್ ಮಾಡಿಸಿ ಒಂದು ಡಿಸ್ಟಿಂಕ್ಟಾಗಿ ಶಿರಾ ತಾಲೂಕಿದೆ ಒಂದು ವಿಭಿನ್ನವಾದ ಡಿಸೈನ್ ಆಗಿ ಎಲ್ಲ ಕಡೆ ಯೂನಿಫಾರ್ಮಾಗಿ ಕಾಣಿಸ್ಬೇಕು ಅನ್ನೋ ರೀತಿ ನಾವು ಪ್ಲ್ಯಾನ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿಸಿ ಅದನ್ನು ಮಕ್ಕಳಿಗೆ ಆಟ ಆಡಲಿಕ್ಕೆ ಮುಕ್ತ ಮಾಡಿ ಕೊಡ್ತಾ ಇದ್ದೀವಿ ಸೊ ಎಲ್ಲ ವಿಚಾರಗಳ ಬಗ್ಗೆ ತುಂಬ ಹೆಮ್ಮೆ ಇದೆ ಅದೇ ರೀತಿ ಗ್ರಾಮ ಪಂಚಾಯಿತಿ ಕಟ್ಟಡಗಳ ಬಗ್ಗೆ ಈಗ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ತುಂಬ ಒಂದು ಉತ್ತಮವಾದ ವಿನ್ಯಾಸದಲ್ಲಿ ನಾವು ಅದನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ ಹಾಗೆ ಮಾಗೋಡು ಗ್ರಾಮ ಪಂಚಾಯತ್ಲಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಹಾಗೆ ಸಿ ಬಿ ಗ್ರಾಮ ಪಂಚಾಯತಿ ಬಂದು ನರೇಗಾ ಆಯುಕ್ತಾಲಯದಿಂದ ಒಂದು ಬಟರ್ಫ್ಲೈ ಶೇಪಲ್ಲಿ ಒಂದು ಚಿಟ್ಟೆ ಶೇಪಲ್ಲಿ ಒಂದು ಡಿಸೈನ್ ಟೈಪ್ ಡಿಸೈನ್ ಮಾಡಿಕೊಟ್ಟಿದ್ರು ಅದೇ ಡಿಸೈನಲ್ಲಿ ಸಿ ಬಿ ಕಟ್ಟಡ ನಿರ್ಮಾಣ ಆಗಿದೆ ಮೊನ್ನೆ ಲಾಸ್ಟ್ ವೀಕಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಅದನ್ನು ಭೇಟಿ ಮಾಡಿ ಅದಕ್ಕಿನ್ನೂ ಹೆಚ್ಚುವರಿ ಗ್ರಾಂಟ್ಸ್ ಅವಶ್ಯಕತೆ ಇದ್ದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾಕಂದರೆ ತುಂಬ ಉತ್ತಮ ಗುಣಮಟ್ಟದಲ್ಲಿ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ ಸೊ ಈ ರೀತಿ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಉತ್ತಮವಾದ ಕಟ್ಟಡಗಳಿರಬೇಕು ಅದು ಜನಸ್ನೇಹಿಯಾಗಿ ಜನಗಳನ್ನು ಆ ಕಟ್ಟಡಗಳು ಮತ್ತು ಅಲ್ಲಿನ ವಾತಾವರಣ ಅಸ್ವಚ್ಛತೆ ಮತ್ತು ಆ ನೈರ್ಮಲ್ಯವಾದ ವಾತಾವರಣ ಜನಗಳನ್ನು ಕೈ ಬೀಸಿ ಕರೆದು ಕೆಲಸ ಮಾಡಿಕೊಡೋಂಥ ಒಂದು ಮುಕ್ತವಾದ ಒಂದು ಸ್ವಚ್ಛವಾದ ವಾತಾವರಣ ಇರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಸದಾಶಯದಿಂದ ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ನರೇಗಾ ಯೋಜನೆಯ ಒಂದು ಸದ್ಬಳಕೆಯನ್ನು ಎಲ್ಲರೂ ಮಾಡ್ಕೋಬೇಕು ವೈಯಕ್ತಿಕ ಕಾಮಗಾರಿಗಳನ್ನ ಕೂಡ ಸಾರ್ವಜನಿಕರು ಮಾಡ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮನ್ನೆಲ್ಲ ನಾನು ಆಹ್ವಾನಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ